ಮೂವತ್ತೈದು ಎಸೆತಗಳಲ್ಲಿ I P L century, ಅದು ಹದಿನಾಲ್ಕನೇ ವಯಸ್ಸಿನಲ್ಲಿ. ಅದ್ಭುತ ಹುಡುಗ. ಅಬ್ಬಾ, ಅದೆಂಥ ಧೈರ್ಯ, ಅದೇನು ವೈಭವ, ಅದೇನು ಆಟ. ಈತ ಬರೀ ಪೋರನಲ್ಲ, ಪ್ರಚಂಡ ಪೋರ. I P L ಹುಟ್ಟಿದಾಗ Vaibhav Suryavanshi ಹುಟ್ಟಿಯೇ ಇರಲಿಲ್ಲ. I P L ಶುರುವಾಗಿ ಮೂರು ವರ್ಷಗಳ ನಂತರ ಹುಟ್ಟಿದವನು ಇವತ್ತು ಇಡೀ ಕ್ರಿಕೆಟ್ ಜಗತ್ತೇ ತನ್ನತ್ತ ತಿರುಗಿ ನೋಡುವಂತೆ ಮಾಡಿದ್ದಾನೆ. ಹದಿನಾಲ್ಕನೇ ವಯಸ್ಸಿನಲ್ಲಿ ರಶೀದ್ ಖಾನ್, ಪ್ರಸಿದ್ಧ ಕೃಷ್ಣ, ಮೊಹಮ್ಮದ್ ಸಿರಾಜ್, ಇಶಾಂತ್ ಶರ್ಮಾರಂತಹ ವರ್ಲ್ಡ್ ಕ್ಲಾಸ್ ಬೌಲರ್ಗಳ ಮುಂದೆ ಎದೆಯುಬ್ಬಿಸಿ ನಿಂತು ಶತಕ ಬಾರಿಸುವುದೆಂದರೆ ಅದು ಮೂವತ್ತೈದು ಎಸೆತಗಳಲ್ಲಿ ನಂಬಲಸಾಧ್ಯ. ಇಶಾಂತ್ ಶರ್ಮಾ ಒಂದೇ ಓವರ್ನಲ್ಲಿ ಮೂರು ಸಿಕ್ಸರ್, ಇಪ್ಪತ್ತ ಎಂಟು ರನ್. ಹದಿನೆಂಟು ವರ್ಷಗಳ ಹಿಂದೆ ಆಸ್ಟ್ರೇಲಿಯಾದಲ್ಲಿ ರಿಕಿ ಪಾಂಟಿಂಗ್ನನ್ನು ಇಶಾಂತ್ ಶರ್ಮಾ ಬೆಚ್ಚಿ ಬೀಳಿಸಿದ್ದ. ಆಗ ಈ Suryavanshi ಹುಟ್ಟಿರಲಿಲ್ಲ. ಈಗ ಅದೇ ಇಶಾಂತ್ಗೆ ಈ ಹುಡುಗ ಆ ಪರಿ ಚಚ್ಚುತ್ತಾನೆ ಎಂದರೆ ಇವನು fearless. This kid is so special. Gujarat ವಿರುದ್ಧ Vaibhav Suryavanshi ಪವರ್ ಪ್ಲೇನಲ್ಲೇ ಬಾರಿಸಿದ್ದು ಆರು ಸಿಕ್ಸರ್ಗಳು. ನೆನಪಿರ್ಲಿ, ಚೆನ್ನೈ ಸೂಪರ್ ಕಿಂಗ್ಸ್ ತಂಡ ಇಡೀ ಟೂರ್ನಿಯಲ್ಲಿ ಪವರ್ ಪ್ಲೇನಲ್ಲಿ ಬಾರಿಸಿದ ಸಿಕ್ಸರ್ಗಳ ಸಂಖ್ಯೆ ಬರೀ ಐದು. ಬೆನ್ನ ಹಿಂದೆ ಹನ್ನೆರಡು ಎಂದು ಬರೆಸಿಕೊಂಡಿದ್ದಾನೆ. ಅದು ವಿಶ್ವಕಪ್ ಹೀರೋ ಯುವರಾಜ್ ಸಿಂಗ್ ಬಳಸುತ್ತಿದ್ದ ಜೆರ್ಸಿ ನಂಬರ್. Vaibhav Suryavanshi ಬಿಹಾರದ ಸಮಷ್ಟಿಪುರದವನು. ಮಗನ ಕ್ರಿಕೆಟ್ ಭವಿಷ್ಯಕ್ಕಾಗಿ ಜೀವನಕ್ಕೆ ಆಧಾರವಾಗಿದ್ದ ತುಂಡು ಜಮೀನನ್ನು ಮಾರಿದ್ದರು ತಂದೆ ಸಂಜೀವ್ Suryavanshi. ಇವತ್ತು ಆ ತಂದೆ ಮಗನ ಆಟವನ್ನು ನೋಡಿ ಹೆಮ್ಮೆ ಪಡುತ್ತಿರಬಹುದು. ಹೀಗೊಬ್ಬ ಹುಡುಗನಿದ್ದಾನೆ ನೋಡು ಎಂದು Suryavanshi ಬಗ್ಗೆ Rajastan Royals ತಂಡದ ಹೆಡ್ ಕೋಚ್ Rahul Dravid ಅವರಿಗೆ ಹೇಳಿದವರು V V S Laxman. Under nineteen one day challenger ಟೂರ್ನಿಮೆಂಟ್ನಲ್ಲಿ ಆಡುತ್ತಿದ್ದಾಗ ದಿಗ್ಗಜ ಲಕ್ಷ್ಮಣ್ ಅವರ ಗಮನವನ್ನು ಸೂಜಿಗಲ್ಲಿನಂತೆ ತನ್ನತ್ತ ಸೆಳೆದಿದ್ದ ಈ Vaibhav Suryavanshi ಚೆನ್ನೈನಲ್ಲಿ ಆಸ್ಟ್ರೇಲಿಯಾ ವಿರುದ್ಧ ಐವತ್ತ ಎಂಟು ಎಸೆತಗಳಲ್ಲಿ ಅಂಡರ್ ನೈನ್ಟೀನ್ ಶತಕ ಬಾರಿಸಿದಾಗ ವೈಭವ್ ವಯಸ್ಸು ಜಸ್ಟ್ ಹದಿಮೂರು. ಈಗ ಹದಿನಾಲ್ಕನೇ ವಯಸ್ಸಿಗೆ ಐಪಿಎಲ್ ಶತಕ. ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ಶತಕ ಬಾರಿಸಿದ ಅತ್ಯಂತ ಕಿರಿಯನೆಂಬ ವಿಶ್ವ ದಾಖಲೆ. Remember the name Vaibhav Suryavanshi.